ಗೀಜಿ ಸರ್ ಅವರು ಹೋಗೋರಿಗೆ ಬಂದಿದ್ದೀವಿ ಅಾ ಕುಳಿತುಕೊಳ್ಳೋಣ ಓಹೋ ಹೋಗಿಬಿಡೋಣ ರಾಜ ಬರಪಟ್ಟಿದ್ದೀನಿ ಇಲ್ಲಿ ರಾಜ ಆದ್ರೆ ಹತ್ತು ಹತ್ತುವರೆ ಮೇಲೆ ಹೋಗೋಣ ಅಲ್ಲೇ ಇಲ್ಲ ಈಗ ನಂಗೆ ಯಾವಾಗ ರೆಡಿ ಮಾಡಿಕೊಡ್ತೀರ ನನಗೆ ಸಿಗ್ತಲ್ಲ ಫ್ರೆಚ್ ಅದೇ ಹಾಂ ಅರ್ಲಿ ಕಾಣಬೇಕು ಈಗ ಆಟ ಅಂತ ಒಂದು

பண்டிபரல் வந்தே இதுல பண்டே பூரா பண்டிப்பூர ಅವನಲ್ಲ ಇದರಲ್ಲಿ ನಮಗೆಲ್ಲ ಇದ್ರೆ ಈಗ ಕೆಲ್ಸಕ್ಕೆ ಹೋಗೋದು ನಾನು ಇಲ್ಲಿ ಹೇಳಿಕೆ ಅದು ಹೇಳಿಕೆ ಹೇಗಿತ್ತು ಅವನೇ ನಿಂತ್ಕೊಂಡಿದ್ದೆ ಹೀಗೆ ಈಗ ಹಾಕ್ಬಿಟ್ಟು ಕೈಯಲ್ಲಿ ನಾವು ಬತ್ತಾಯ್ತು ಕೈ ನಾವು ಆಡದ ಅಯ್ಯೋ ಅಯ್ಯೋ ಅಂತ ಹೊಡಬಿಟ್ಟೆ ನಾ ಎಂದಿದ್ದರೆ ಬಳೆ ಧೈರ್ಯ ಅವನಿಗೆ ಬಕ್ಕೆ ಫುಲ್ ಹಾಕ್ಬಿಟ್ಟ ಕೈ ಇಲ್ಲಿವರೆಗೂ ಹೋಯ್ತು ಫುಡ್ ಅವಾಗ ಇಲ್ಲಿ ಹೇಡಿ ಹಿಡಿಯೋದು ಒಂದಿಷ್ಟು ಏಡಿ ಹಿಡಿತಾ ಇದ್ವಿ ಇದ್ರಿ ಆ ಸಣ್ಣ ಸಣ್ಣ ಮೀನ್ ಸಿಕ್ಕವು ಆ ಮೀನ್ ಹಿಡಿ ಅಲ್ಲಿ ಹೋಗಿ ಈಜೋಡಿ ಕುಂಟೆ ಇಲ್ಲಿ ಇಲ್ಲಿ ಈಜೋಡಿ ಇಲ್ಲಿ ಬೀಳಿದ್ರೆ ಅಲ್ಲಿ ಕುಂಟೆ ಇತ್ತು ಪಾಪರಡ್ಡಿ ಕುಂಟೆ ಅಂತ ಆ ಪಾಪರಡ್ಡಿ ಕುಂಟೆ ಅಲ್ಲಿ ಅಲ್ಲಿ ಈಜೋಡಿ ಅಲ್ಲಿ ಹೋಗಿ ಜೇನ್ ಕಿತ್ಕೊ ಅಲ್ಲೆಲ್ಲ ಹೋಗಿ ಪಕ್ಷಿ ಬೇಟೆ ಆಡು ಾಯ ಕಟ್ ಮಾಡಿಬಿಟ್ಟು ಸ್ವಲ್ಪ ಉಪ್ಪು ತರ್ತೀವಿ ಉಪ್ಪು ಕಾರ್ಕೊ ಮೆಣಸಿಗಾ ಪೌಡರ್ ಹಾಕ್ಬಿಟ್ಟು ಅಲ್ಲೇ ಸೌದೆ ಎಣಸ್ಬಿಟ್ಟು ಸೋಡೋದು ತಿನ್ನೋದು ಅಷ್ಟೇ ಅಜೇನ್ ಹಬ್ಬ ಊಟ ಅದ್ರೋಟೀನ್ ಊಟ ಎಲ್ಲ ನಾನು ನಮ್ಮಣ್ಣ ಈ ಕಥೆ ಕೇಳ್ರಿ ಇಲ್ಲಿ ಕೂತಿದ್ರಿ ಇಲ್ಲಿ ನಾನು ನಮ್ಮಣ್ಣ ಏನ್ ಮಾಡಿದ್ವಿ ಏನಕ್ಕೆ ರಾತ್ರಿ ಯುಗಾದಿ ಹಬ್ಬದ ದಿನ ಬಲೆ ತರಿಸ್ಬಿಟ್ಟು ಏನು ಕೆರೆ ಎಲ್ಲ ಹಾಕ್ತಾರೆ ಮಣ್ಣ ಹಾಕ್ಬಿಟ್ಟು ರಾತ್ರಿ ಎಲ್ಲ ಏನು ಇಲ್ಲಿವರೆಗೂ ಓಡಾಡಿದ್ದೀವಿ ನಾವಿಬ್ಬರೇನೆ ನಮ್ಮ ಚಿಕ್ಕಪ್ಪ ಒಬ್ಬರು ಕೂತ್ಕೊಂಡವ್ರೆ ನಾನು ಅಂದ್ಕೊಂಡೆ ಏನು ಹಂಗೆ ಹೋಗಿ ನಾನು ಅನ್ಕೆಲ್ಲ ಆಗಲ್ಲ ಅಷ್ಟು ಮೀನು ಎತ್ಕೊಂಡು ತಿನ್ನ ರಾತ್ರಿ ಎಲ್ಲ ಹುಡುಗ ರಾತ್ರಿಯೆಲ್ಲ ನಮ್ಮ ಮೂರು ಕೆರೆ ಮೀನು ತಿನ್ಬೇಕು ತಿನ್ಬೇಕು ಅಂತ ಬೆಳಗ್ಗೆ ಹೊತ್ತಿಗೆ ಎಲ್ಲ ಬಿಚ್ಕೊಂಡ್ಬಂದ್ರು ನಮ್ಮಣ್ಣ ಹೋಗಿ ಬಿಸಿದ್ರೆ ಎರಡೇ ಮೀನು ಸಿಕ್ಕೈತಿ ಅದ್ರಲ್ಲಿ ಒಂದು ಮೀನ್ ನಮ್ಮ ಅಪ್ಪನ ಕೊಟ್ಟು ಕಳಿಸ್ತೀವ್ರು ಅಯ್ಯ್ ತಗೊಂಡಾಗ ನಿಮ್ಮ ಅಪ್ಪನಿಗೆ ಇಷ್ಟ ಆಯಿತು ಅಂತ ಆ ಒಂದು ಮೀನನ್ನೇ ತಗೊಂಡೋಗಿ ಕೊಡಿಸಿದ್ರೆ ನಾವು ಅಪ್ಪ ಅದರಲ್ಲಿ ಗೊಜ್ಜು ಮಾಡಿಸ್ಕೊಂಡು ಮೀನುದು ಮೀನು ಒಬ್ಬ ನಮ್ಮ ಮೂರು ಮೀನು ತಿಂತಾ ಇದೀನಪ್ಪ ಅಂತ ಇಡೀ ರಾತ್ರಿ ಇಡೀ ರಾತ್ರಿ ಫುಲ್ಲು ಬಲೆ ಬಲೆ ನೋಡಿ ಇಲ್ಲಾಕವ ಇಲ್ಲ ಇಲ್ಲೊಂದು ಹಾಕೋರ ನೋಡೋ ಇಲ್ಲೊಂದು ನೋಡಿ ನೋಡಿದ ಜಿದ್ಮಾಸಣ ಇಲ್ಲಿದಕ್ಕೋಸ್ಕರ ಆಯ್ತು ನಾನು ಮಾತಾಡ್ತೀನಿ

ಬಿದ್ದಿತ್ತ ಬೆಲೆಯಿಲ್ಲ ಅವಾಗ ಸ್ಟಾರ್ಟ್ ಅವ್ರಿಯಾಗಿತ್ತು ಯಾವಾಗ ಕಂಡಿದ್ದು ನಿಮ್ಮ ಹೆಸರು ಬೆಳ್ಳಪ್ಪ ಬಿಳ್ಳಪ್ಪ ನೀವು ಎಷ್ಟು ವರ್ಷದಿಂದ ನೋಡ್ತಿದ್ದಾರ ಸರ್ನಾಥ ನಾವು ಅವರು ಹೆಂಗೆ ಅವಾಗ ತುಂಬ ಕಷ್ಟಪಟ್ಟಾರಲ್ಲ ಅವಾಗೆಲ್ಲ ವಾರ ಬರ್ಬಾರ್ದು ಇದೊಳಗೆ ಇದೆ ತೋಟ ಹ್ಮ್ ಹ್ಮ್ ಬಾಳೆ ಗಿಡ ಹಾಕಿದ್ದೆ ನೀರು ಕಟ್ಟಕ್ಕೆ ಬಿಟ್ಟಿದ್ದೆ ಇಲ್ಲಿ ಹ್ಮ್ ಅವ್ರು ನೀರೆಲ್ಲ ಕಟ್ಟಿದ್ರು ಅವಾಗ ನೀರು ಕಟ್ಟಬಿಟ್ಟಿದ್ದೆ ಪಂಪಿಸಿತ್ತು ಕಷ್ಟಪಡ್ತೀನಿ ನೀರು ನಾನು ಅಲ್ಲಿ ಕಟ್ತಾ ಇದ್ರೆ ಅವ್ನು ಇಲ್ಲಿ ಬಿಟ್ಟಿದ್ರೆ ನೀರು ತಗೊಂಡು ಕೆರೆಗೆ ಬಿಟ್ಟಿದ್ದೆ ಹ್ಮ್ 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 ಕೆರೆಗೆ ಬಿಟ್ಟುಬಿಟ್ಟಿದ್ರೆ ನೀರು ಹಿಂಗೆ ಆಯ್ತಾ ಬರ್ಬಾರ್ದು ಬರ ಭಾರಿ ಕಷ್ಟಪಡ್ತೀವಿ ಬಿಡಿ ಹ್ಮ್ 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 ಕಷ್ಟ ನಾವು ಸುದ್ದಿ ಮಾಡೋರು ಇತ್ತು ಹ್ಞೂ ಆದರೂ ಅವಾಗ ಅವಾಗ ನೋಡಿರೋಕ್ಕೂ ಇವಾಗ ನೋಡಿರೋದು ಏನು ಡಿಫ್ರೆನ್ಸ್ ಐತೆ ಇವಾಗ ಏನು ವ್ಯತ್ಯಾಸ ಐತೆ ಅವ್ರ ಅವಾಗೊಂದು ಕ್ರೀಡು ಇವಾಗ ಒಂದು ರೀ ಅಲ್ವಾ ಹಾಂ ಹೇಳಿ ಅವಾಗ ಒಂದು ಕ್ರೀಡೆ ಅಲ್ಲ ಮತ್ತೆ ಹಾಂ ಅಲ್ಲ ಅವಾಗಿಂದ ಇವಾಗ ಹಂಗೆ ಇದ್ದಾರಲ್ಲ ನಿಮ್ಮ ಜೊತೆ ಅಲ್ಲ ನಮ್ಮ ತಂಗೆ ಅಲ್ಲ

ಯಾರು ಓದ್ಬೇಡ್ರಿ ಹಾಂ ಸರಿ ಇಲ್ಲಿ ಒಬ್ಬನು ಓದ್ಸಾರ ಹಾಂ ಸರ್ ತಂದೆನ ಹಾಂ ನಾವು ಹ್ಞೂ ಹಾಂ ಹ್ಞೂ ಹೋಗಿ ಕಟ್ಟೋದು ಹ್ಞೂ ಹ್ಞೂ ಕಡ್ಡಿ ಕೊಡೋದು ಹ್ಞೂ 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 ಬರ್ದಿರಿ ಆಗ ಹ್ಞೂ ನಮ್ಮ ತಂದೆ ಸ್ಲೇಟ್ ಇಲ್ಲ ಕಡ್ಡಿಯೊಳಗೆ ನೆಲದ ಮೇಲೆ ಕಡ್ಡಿ ಒಳಗೆ ಬರೀ ಕಡ್ಡಿ ಒಳಗೆ ಬರ್ದಿದ್ದು ಸ್ಲೇಟ್ ಇಲ್ಲ ನಮ್ಗೆ ಆಗ

ಕುರಿತಾನೆಸ್ಕೊಂಡು ಹ್ಞೂ ಹಾಕಿದ್ವಿ ಹೋದ ಆಮೇಲೆ ಒಬ್ಬರು ಮೇಸ್ಟ್ ಇದ್ದೀವಿ ಹ್ಮ್ ಮೇಸ್ಟ್ ಅಂತ ಮೇಸ್ಟ್ ಇದ್ದ ಮುಂಡಿ ಮೇಸ್ಟ್ ರೆಡ್ಡಿ ಹ್ಮ್ ಹ್ಮ್ ಆಮೇಲೆ ಚಿಕ್ಕನಗಪ್ಪ ಇಲ್ಲ ಈಗ ಅದು ಬಿಡಿ ಈಗ ಸರ್ರು ಫಸ್ಟ್ ಸಿನಿಮಾ ಮಾಡಿದ್ರಲ್ಲ ದುನಿಯಾ ಅಂತ ಅವಾಗ ನೋಡಿದ್ರ ನೀವು ದುನಿಯಾ ಫಿಲಮ್ ಹೋಗಿ ಎಲ್ಲರೂ ಮಾಡಿದ್ರು ನೋಡಿದ್ರ ಏನ್ ಅನಸ್ತಾವಾಗ ಫಿಲಮ್ ನೋಡಿ ನೋಡಿದ್ಕೆ ಫೇಮಸ್ ಆಗಿ ಅಲ್ರೀ ಕರೆಕ್ಟ್ ಅಲ್ಲ ನಿಮ್ಗೆ ಏನ್ ಅನಿಸ್ತಾ ಫಸ್ಟ್ ಫಿಲಮ್ ಫಸ್ಟ್ ಟೈಮ್ ಹೀರೋ ಆಗಿ ಮಾಡ್ತವ್ರೆ ಈಗ ನಿಮ್ ಅಣ್ಣನ್ ಮಗ ಒಬ್ರು ದೊಡ್ಡ ಹೀರೋ ಆಗಿ ದೊಡ್ಡ ಸ್ಟಾರ್ ಸೂಪರ್ ಸ್ಟಾರ್ ಆಗ್ತಾರೆ ನಿಮ್ಗೆ ಏನ್ ಅನಸ್ತಾವಾಗ ಅವಾಗ ನೋಡಿದ ಒಳ್ಳೆ ಬೆಲೆ ಬಂತು ಒಳ್ಳೆ ಇರ್ತದ ಮೂರು ಮೂರ್ ಜನ ಅಲ್ಲ ನಿಮ್ ಮೂರ್ ಜನ ಇಟ್ಟಾದಾಗ ನಿಮ್ ಮೂರ್ ಜನ ಮೂರು ಜನ ಅಲ್ಲ ಆಡ್ಕೊಂಡಿದ್ರಲ್ಲ ಅವಾಗಿದ್ದಾಗಿದ್ದಾಗ ಅಷ್ಟೇ ನೋಡಿದ

ಅಲ್ಲ ಓ ಕಷ್ಟ ಒಟ್ಟು ಖುಷಿ ನಿಮಗೆಲ್ಲ ಖುಷಿ ಅಲ್ಲ ನಾನು ಆನಂದ ಆನಂದ್ ಖುಷಿ ಆಯ್ತು ನನಗೆ ತಿರು ನಾವು ಹಣ್ಣು ಹ್ಞೂ ಹ್ಞೂ ಇದ್ದೀರಿ ಬಾರಿ ಖುಷಿ ಇತ್ತು ಹ್ಞೂ ಹ್ಞೂ ಇದ್ದೀನಿ ಹ್ಮ್ ನಾನು ಖುಷಿ ಪಡ್ತೀನಿ ಹೇಳಿದ್ರಲ್ಲ ನಿಮಗೆ ಇವಾಗೆಲ್ಲ ನೀವೇ ನೋಡ್ಕೊಬೋ ಬರ್ತಡೇ ನಿಂತ್ಕೊಂಡಿದ್ದು ಮುಂದೆ ಮಾಡ್ಬೇಕು ಅಂತ ಹೇಳಿದ್ರಲ್ಲ

ಅಲ್ಲ ಐವತ್ತು ವರ್ಷ ಆದರೆ ಇವ್ರು ಎಷ್ಟು ಫಿಟ್ ಆಗಿದ್ದಾರೆ ಹಾ ಇದ್ದಾರೆ ಬಿಡಿ ನಾವು ಅಲ್ಲಂಗೇ ರೀ ಹೌದಾ ಏ ನಾವು ಅಲ್ಲಂಗಿದೀವಿ ಹಾಂ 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 ಅಲ್ಲ ನಾವು ಅಲ್ಲಂಗಿ ಓಕೆ ಓಕೆ ನೀವೆಲ್ಲ ಜಿಮ್ ಮಾಡ್ತಿದ್ರು ಅವಾಗ ಜಿಮ್ ಜಿಮ್ಮಿಲ್ಲ ಜಿಮ್ಮಿಗೆ ಹೋದಿ ವ್ಯವಸಾಯ ಇದೇ ಸಲದೇನ್ ರೀ ಇದೇ ಸಾಕು ನಾವು ಬನ್ನಿ ಬರ್ಡೇಗೆ ಸಿಗೋಣ ಎಲ್ಲರು ಹಾ ಇಲ್ಲೇ ನೋಡಿ ಪಿಳ್ಳಪ್ಪ ಪಿಳ್ಳಪ್ಪ ತಾತ ಅಂತ ಇದು ಇವರು ವಿಜಯ್ ಸರ್ ಅವರು ಚಿಕ್ಕಪ್ಪ ನೋಡೋರೆಲ್ಲ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಇಲ್ಲಿ ಇವಾಗ್ಲೂ ಎಪ್ಪತ್ತೇಳು ವರ್ಷ ಇವಾಗ್ಲೂ ವ್ಯವಸಾಯ ಎಲ್ಲ ಮಾಡ್ತಾರೆ ಮಾಕೆ ಅಲ್ಲ ಮಾತಾಸ್ ಕು ಹತ್ತು ವರ್ಷ ಇನ್ನೂ ಯಾವುದೇ ಕಾಣ್ತಾ ಅದು ನಮ್ಮ ಹೊಲಲ್ಲ ಹಾಂ ನಮ್ಮದೇ ಅದು ನಮ್ಮ ಅದು ಓದಿತು ಅದು ಹೋದ ಆ ದುಡ್ಡ ನಾವು ದುನಿಯಾ ಮಾಡಿದ್ದು ಅದನ್ನ ಕೊಟ್ಬಿಟ್ಟು ಇವರೆಲ್ಲ ನಾವೆಲ್ಲ ನಿಂತ್ಕೊಂಡು ಇದ್ವಿ ನಾನು ಕೇಳ್ತೇನೆ ಅಲ್ಲವೇ ಅದು ಕೊಟ್ಬಿಟ್ವಿ ಅದೇ ಅದೇ ಉಳಿಸಿದ್ವಿ ನಮ್ಮ ತಾತ ಅವರು ಈ ಕುಲಿದ ಕೆಲಸ ಮಾಡಿ ಎಲ್ಲ ಮಾಡಿ ಎತ್ತಿಟ್ಟಿದ್ರು ಅದನ್ನೆಲ್ಲ ಭಾಗ ಮಾಡಿಕೊಂಡು ಕೊಟ್ಬಿಟ್ಟು ದುಡ್ಡು ಕೊಟ್ಟರು ಹತ್ಕೊಂಡು ನಿಂತಿದ್ದೀವಿ ಜಾಗ ಹೋಗ್ಬಿಡ್ತಲ್ಲ ಎಲ್ಲರೂ ಹತ್ಬಿಟ್ಟಿದ್ದೀರಾ ಎಲ್ಲ ಇಡೀ ಫ್ಯಾಮಿಲಿ ನಿಂತ್ಕೊಂಡು ಹತ್ಬಿಟ್ವಿ ಹೋಯ್ತು ದುಡ್ಡು ಬರುತ್ತೆ ಬಟ್ ಜಾಗ ಹೋಗ್ಬಿಡ್ತೇವೆ ಅಂತಲ್ಲ ಎಲ್ಲ ನಿಂತು ಆ ಆಗ ಆ ಜಾಗಿದ್ದೆ ನಮ್ಮ ದಿನಿಯಾಗೋಕ್ಕೆ ಕಾರಣ ಅದಿತ್ತು ನೋಡ ಬರೋಣ ನಮಗೆ ಅದೇ ಮನೇನ ಇದು ಒಳಗಿ ಗ್ಲಾಸ್ ಎಲ್ಲ ಆರು ಎಕರೆ ಆರು ಮೂರು ನಾಲ್ಕು ದಿನ ಎಕರೆ ಕಾಡಿದೆ ನಾವು ಈ ಇದೆಯಲ್ಲ ಊರ ಕಾಡು ಈಗ ನಾವು ಅವೆಲ್ಲ ಅದೇನೆ ತಾನೇ ಇಲ್ಲಿಂದ ಹೊಲ ಹೊಲಗಳು ಕರ್ಕೊಂಡು ಬಂದ್ರೆ ಕಾಡು ನಮ್ಮ ಅಣ್ಣ ನಮ್ಮ ತಮ್ಮವ್ರೆ ಕರ್ಕೊಂಡೋಗ ಕಾಡಿಗೆ ಊರು ಹೆಸರೇ ಇದೆ ಕಾಡ ಅದಕ್ಕೆ ನಾವು ಕಾಡು ಮನಸ್ಸು ಅನ್ನೋದು ನಾವು

ನಿಮಗೆ ರೆಪ ಕೊಡ್ತಾ ಇದಕ್ಕೆ ಆಯ್ತು ಆಮೇಲೆ ಜ್ಞಾನ ಚೆನ್ನಾಗಿರ್ತದೆ ಏನು ತೊಂದರೆ ಇಲ್ಲ ಅರ್ಧ ಅರ್ಧವ್ರು ಮಾಡಿ ಅರ್ಧ ಅವ್ರು ಮಾಡಿಲ್ಲ ತಣ್ಣಿಗೆ ಇಡ್ತದೆ ಏನನ್ನ ಸ್ವಲ್ಪ ಏನಾನ ನೋವು ಅಂದರೆ ಹುಚ್ಚಿ ಬಿಡ್ತಾರೆ ಅದು ಐಸ್ಕೊದ ಬರೀತದೆ ಏನು ತೊಂದರೆನೇ ಆಗಲ್ಲ ಹ್ಞೂ ಮಾಡ್ಕೊಂಡೇ ಮಾರ್ಕ್ ಒಂದು ಎರಡು ಜನ ಆಗಿದ್ದೀನಿ ಹೋಗಿದ್ವಿ ಹ್ಞೂ ಬೆಳಗ್ಗೆ ಹೋದೆ ಮೂವತ್ತು ಗಂಟೆಗೆ ಕಳಿಸ್ಕೊಡ್ತೀವಿ ಮೂನೆಯಾಲ್ ಇಲ್ಲ ಹಾಂ ಏನು ಬೇಕು ಏನು ಬಿಡೋದು ಅಷ್ಟು ನೋಡೋಲ್ಲ ನಾಳೆ ಇಲ್ಲ ಹ್ಞೂ